ಹಾಯ್, ನೋಡಿ ಇಲ್ಲಿ ಅವರಪ್ಪ ಮಕ್ಕಳಿಗಾಗಿ ಏನೆಲ್ಲ ಮಾಡ್ತಾ ಇದ್ದಾರೆ ಅಂತ ನೋಡಿ. ಇಲ್ಲಿ ಆಮ್ಲೆಟ್ ಮಾಡ್ತಾ ಇದ್ದಾರೆ. ವಾವ್, ಇವತ್ತು ಇವ್ರದ್ದು ಆಗೋವರೆಗೂ ಇರ್ತಿಲ್ಲ, ಕಾಯ್ತಾ ಇದ್ದಾರೆ ನನ್ನ ಅಂತ. ನೋಡಿ, ನನಗೆ ತೋರಿಸ್ತಾ ಇದ್ದಾರೆ ಕೋಲು. ಅವಳಕ್ಕ ಮೊನ್ನೆ ಮೊನ್ನೆ ಒಂದು ವಿಡಿಯೋದಲ್ಲಿ ಹೇಳಿದ್ಲಲ್ಲ ಸಾನ್ವಿ, ಕಪ್ಪ ಕೊಡಬೇಕೆ ಕಪ್ಪ, ಅದನ್ನ ಹೇಳ್ತಿರೋದು ಅವಳು. ಇಲ್ಲಿ ನೋಡಿ ಕೋಲ್ ಇಟ್ಕೊಂಡೆ ತಿಂತಾ ಇದ್ದಾಳೆ ಆಮ್ಲೆಟ್ನ.
Friends, welcome to Hruthvi Kannada volgs. ನಾನು ಶೋಭಾ. ನಾನು ನೋಡಿ ಇವತ್ತು 2:30 ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಲೇಟ್ ಆಗಿಬಿಡ್ತು ಇವತ್ತು, ಅದು ಇದು ಸ್ವಲ್ಪ ಕೆಲಸ ಇತ್ತು. ಹಾಗಾಗಿ ನಾನಿವತ್ತು ಬೆಳಗ್ಗೆ ಮಸಾಲೆ ರೊಟ್ಟಿ ಬೇರೆ ಮಾಡಿದ್ದೆ, ಅದು ಇನ್ನೇನು ಟೈಮ್ ಹಿಡಿಯುತ್ತಲ್ವ, ಹಾಗಾಗಿ ಲೇಟ್ ಆಯಿತು. ನಾನು ಮಸಾಲೆ ರೊಟ್ಟಿನ ಯಾವ ರೀತಿ ಮಾಡಿದೆ ಅನ್ನೋದನ್ನು ನೋಡಿ. ಮತ್ತು ಹೆಸರುಕಾಳು ಸಾಂಬಾರು ಮಾಡಿದ್ದೆ ಅದ್ರ ಜೊತೆ ಕಾಂಬಿನೇಷನ್ ಆಗಿ. ಅದನ್ನು ಸಪ್ರೇಟಾಗಿ ವೀಡಿಯೋ ಹಾಕ್ತೀನಿ, ಯಾಕಂದರೆ ಈ ವಿಡಿಯೋ ಲೆಂತ್ ಆಗಿಬಿಡುತ್ತೆ ಜಾಸ್ತಿ. ಅದಕ್ಕೆ ಈಗ ಅದಕ್ಕಿಂತ ಮುಂಚೆ ನೀವು ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಈ ರೀತಿ ನೀವು ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಲಿ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ಇವಾಗ ಮಸಾಲೆ ರೊಟ್ಟಿ ಹೇಗೆ ಮಾಡೋದು ಅಂತ ನೋಡೋಣ.
ನಾವು ಇದಕ್ಕೆ ಮಸಾಲೆ ರೊಟ್ಟಿ ಅಥವಾ ಬಾಣಲಿ ರೊಟ್ಟಿ ಅಂತ ಕರಿತೀವಿ. ಮಸಾಲೆ ರೊಟ್ಟಿ ಮಾಡೋದಕ್ಕೆ ಏನೆಲ್ಲ ಬೇಕು ಅನ್ನೋದನ್ನು ನೋಡೋಣ. ಮೊದಲಿಗೆ ಒಂದು ಬೌಲು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ಈರುಳ್ಳಿ ಒಂದು 3 ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಕರಿಬೇವು ಒಂದು ಕ್ಯಾರೆಟ್ ತುರಿದು ಇಟ್ಕೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಒಂದು 4-5, ಮತ್ತು ಒಂದು ಟೊಮೊಟೊ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಸಬ್ಸಿಗೆ ಸೊಪ್ಪು, ಒಂದು ಅರ್ಧ ಸ್ಪೂನ್ ಜೀರಿಗೆ, ಒಂದು ಸ್ಪೂನು ಉಪ್ಪು ಮತ್ತು ಒಂದು ಅರ್ಧ ಸ್ಪೂನ್ ಕಡಲೆಬೇಳೆ ತೊಗೊಂಡಿದ್ದೀನಿ. ಇವಾಗ ಎಲ್ಲವನ್ನು ಒಂದು ಬಾಣಲೆಯಲ್ಲಿ ಹಾಕ್ತಾಯಿದ್ದೀನಿ ಮಿಕ್ಸ್ ಮಾಡೋದಕ್ಕೆ. ನೋಡಿ, ಈ ಥರ ಎಲ್ಲದನ್ನು ಮಿಕ್ಸ್ ಮಾಡ್ಕೊಂಡೋಗಿ ಹಾಕ್ಕೊಳ್ಳೋಣ. ಇವಾಗ ಇದೆಲ್ಲ ಹಾಕಿದ ಮೇಲೆ ನಾವು ಅಕ್ಕಿ ಹಿಟ್ಟನ್ನ ಆ್ಯಡ್ ಮಾಡೋಣ. ಇದಕ್ಕೆ ಬೇಕಂದರೆ ನೀವು ಮಿಕ್ಸ್ ಹಾಕಿ ಮಾಡ್ಕೊಬೋದು, ಎಲ್ಲ ಹಿಟ್ಟನ್ನು ಹಾಕ್ಕೊಂಬಿಟ್ಟು ಗೋಧಿ ಹಿಟ್ಟು, ರಾಗಿ ಹಿಟ್ಟು ಆ ಥರನೂ ಮಾಡ್ಕೊಬೋದು. ಇಲ್ಲಾಂದರೆ ಇದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ರೆ ದೋಸೆ ಥರನೂ ಮಾಡ್ಕೊಬೋದು ನೀವು. ನಾನಿಲ್ಲಿ ರೊಟ್ಟಿ ಮಾಡ್ತಿರೋದೇನು, ಹಾಗಾಗಿ ಗಟ್ಟಿಯಾಗಿ ಕಲಿಸ್ತೀನಿ. ಅದಕ್ಕೆ ಸ್ವಲ್ಪ ನೀರು ಕಾಯಿಸ್ತಾ ಇದ್ದೀನಿ. ನೀರು ಸ್ವಲ್ಪ ಕಾಯಿಸಿ ಹಾಕೋದ್ರಿಂದ ಸ್ವಲ್ಪ ಸ್ಮೂತಾಗಿ ಬರುತ್ತೆ ರೊಟ್ಟಿ. ಹಾಗಾಗಿ ನೋಡಿ ಈ ರೀತಿ ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ನಾನು ಕೈಯಲ್ಲೇ ನಾದ್ತಾ ಇದ್ದೀನಿ. ಈ ಥರ ಚೆನ್ನಾಗಿ ನಾದಬೇಕು.
ಇವಾಗ ನಾನು ಒಂದು ಸ್ವಲ್ಪ ಎಣ್ಣೆ ಹಾಕಿ ನಾದ್ಕೊಳ್ತೀನಿ. ಈ ಥರ ನೋಡಿ, ಬಾಣಲಿಗೆಲ್ಲ ಹತ್ಕೊಳ್ದಿದ್ದಂಗೆ ಬರುತ್ತೆ ಎಣ್ಣೆ ಹಾಕೋದ್ರಿಂದ. ಇವಾಗ ನಾವು ಒಂದು ಕಡೆ ಹಂಚು ಕಾಯಕ್ಕಿಡೋಣ. ರೊಟ್ಟಿ ಹಂಚಿಟ್ಟು ಕಾಯಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ರೊಟ್ಟಿ ಹಂಚು ಕಾಯ್ತಾ ಇದೆ. ಇವಾಗ ನಾವು ರೊಟ್ಟಿ ತಟ್ಕೊಳ್ಳೋಣ. ನಾನಿದು ಹೋಳ್ಗೆ ಪೇಪರ್, ಅದೇ ಒಬ್ಬಟ್ಟಿನ ಪೇಪರ್ ಇರುತ್ತಲ್ಲ ಕವರು, ಅದನ್ನು ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಇವಾಗ ತಟ್ಕೊಳ್ತೀನಿ. ಲಟ್ಟಿಸ್ಲೂಬೋದು, ನಾನು ಈ ಥರ ಕೈಯಲ್ಲೇ ಮಾಡಿಬಿಡ್ತೀನಿ. ಈ ಥರ ಎಲ್ಲ ತಟ್ಟಿಬಿಟ್ಟು ನೀಟಾಗಿ ಕಾದಿರೋ ಅಂತ ಹಂಚ ಮೇಲೆ ಹಾಕ್ಕೊಳ್ಳೋಣ. ನೋಡಿ, ಮಕ್ಳಿಗೂ ಇಷ್ಟ ಆಗಿ ತಿಂತಾರೆ. ಇದು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣ್ತಿರುತ್ತಲ್ಲ, ಹಾಗಾಗಿ. ಇವಾಗ ಹಂಚು ಕಾದಿದೆ, ಹಾಕ್ಕೊಳ್ಳೋಣ. ನೋಡಿ ಎಷ್ಟು ನೀಟಾಗಿ ಬರುತ್ತೆ. ಸ್ವಲ್ಪ ಎಣ್ಣೆನ ಮೇಲ್ಗಡೆ ಹಾಕ್ಕೊಳ್ಳೋಣ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದೀನಿ ನಾನು. ಇವಾಗ ರೊಟ್ಟಿ ಬೇಯ್ತಾ ಇದೆ. ಇವಾಗ ನಾವು ಒಂದು ಸೈಡು ತಿರುವಾಕೊಳ್ಳೋಣ. ನೋಡಿ, ಒಂದು ಸೈಡ್ ಆಗಲೇ ಬೆಂದಿದೆ. ಈ ಥರ ಎರಡೂ ಕಡೆನೂ ಚೆನ್ನಾಗಿ ಬೇಯಿಸಬೇಕು. ಈ ಥರ ಬ್ರೌನ್ ಕಲರ್ ಬಂದಿದೆ ನೋಡಿ, ಆ ಥರ ಬರಬೇಕು. ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಎಲ್ಲ ತರಕಾರಿನೂ ಹಾಕ್ಕೊಳ್ಬೋದು, ಸೊಪ್ಪು ಎಲ್ಲ ಥರದ ಸೊಪ್ಪನ್ನು ಹಾಕ್ಕೊಬೋದು ಇದಕ್ಕೆ. ಇವಾಗ ಇದಾಗಿದೆ, ತೆಗೆದು ಬಿಡೋಣ. ಮಸಾಲೆ ರೊಟ್ಟೆ ತಿನ್ನೋದಕ್ಕೆ ಸೂಪರಾಗಿರುತ್ತೆ. ರುಚಿ ರುಚಿಯಾದ ಮಸಾಲೆ ರೊಟ್ಟೆ ರೆಡಿ. ನೋಡಿದ್ರಲ್ವ ಫ್ರೆಂಡ್ಸ್?
ನೋಡಿದ್ರಲ್ವ ಫ್ರೆಂಡ್ಸ್, ನಾನು ಯಾವ ರೀತಿ ಮಾಡಿದೆ ಮಸಾಲೆ ರೊಟ್ಟಿ ಅಥವಾ ಬಾಣಲಿ ರೊಟ್ಟಿನ ಅಂತಂದು. ಈ ರೊಟ್ಟಿ ತುಂಬ ಹೆಲ್ತ್ಫುಲ್ ಆಗಿರುತ್ತೆ, ಹೆಲ್ದಿಯಾದ ರೆಸಿಪಿ ಇದು. ಮಕ್ಕಳು ಇಷ್ಟಪಟ್ಟು ತಿಂತಾರೆ, ಸ್ವಲ್ಪ ಕಲರ್ ಕಲರ್ ಕಾಣ್ತಿರುತ್ತಲ್ವ, ಹಾಗಾಗಿ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಇಷ್ಟ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.